ಮತ್ತು ಕರ್ನಾಟಕದಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ ಮುಕ್ತವಾಗಿ ಅವರಿಗೆ ಯಾವುದೇ ರೀತಿಯ ಫ್ರೀ ಹ್ಯಾಂಡ್ ಇಲ್ಲ. ಅವ್ರಿಗೆ ಎಲ್ಲದರಲ್ಲೂ ಹಸ್ತಕ್ಷೇಪ. ಪ್ರತಿ MLAಗಳ ಕೆಲಸ ಏನಾಗ್ಬಿಟ್ಟಿದೆ ಅಂದರೆ ತಮ್ಮ ಬೇಕಾದವ್ರನ್ನ ಬಿಡಿಸೋದು, ತಮಗೆ ಬೇಡಾದವ್ರ ಮೇಲೆ ರಾಜಕೀಯ ದ್ವೇಷ ಹಾಕಿ ಕೇಸ್ ಹಾಕೋದು. ಇದೊಂದು ರೀತಿ <clears throat> ಪೊಲೀಸರಿಗೆ ಪೂರ್ಣವಾದಂಥ ಅಧಿಕಾರನೂ ಇಲ್ಲ. ಯಾವುದೇ ತಪ್ಪು ಇಲ್ಲಾರ್ದೇ ಘಟನೆಗಳು ಆದಾಗ ರಾಜ್ಯ ಸರ್ಕಾರ ಮಾಡಿದಂಥ ರಾಜಕೀಯ ಒತ್ತಡದಿಂದ ಕೆಲವು ಪೊಲೀಸ್ ಇಲಾಖೆ ಅಧಿಕಾರಿಗಳು ಕೆಲಸ ಮಾಡ್ಲಿಕ್ಕೂ ಆಗ್ತಾ ಇಲ್ಲ. ಅದ್ರ ಜೋಡ ಈ ಗಾಂಜಾ ಅಫೀಮ್ ಬಗ್ಗೆ ನಿಮ್ದೇನು ಗೃಹ ಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನೀವು ಮೊದಲು ಅದನ್ನ ಮೂಲ ಎಲ್ಲಿ ಸಮಸ್ಯೆ ಇದೆ ಅದನ್ನ ಪೂರ್ಣವಾಗಿ ಅದನ್ನ ತೆಗೆದುಹಾಕಿ. ಕೇವಲ ಕೆಲವೊಂದು ದಿವಸ ಒಂದೇನೋ ಹಿಂದಕ್ಕೊಮ್ಮೆ ಮಾಡಿದ್ರಲ್ಲ ಬೆಂಗಳೂರಿನಲ್ಲಿ ಅಫೀಮ್ ಗಾಂಜಾದು ಒಂದು ದೊಡ್ಡ ಇಶ್ಯೂ ಮಾಡಿ ಒಬ್ಬ ಪೊಲೀಸ್ ಅಧಿಕಾರಿ ಬಹಳ ದೊಡ್ಡ ಹೀರೋ ಆಗ್ಬಿಟ್ಟು ಏನು ಎಲ್ಲ ಸಿನಿಮಾ ನಟಿಯರ್ನ ಹಿಡಿದೆ ಹಂಗೆ ಮಾಡಿ ಮುಂದೆ ಏನಾಯ್ತು, ಅದಕ್ಕೆ ಪರಿಹಾರ ಏನು? ಇವತ್ತೆಲ್ಲ ಕಾಲೇಜು ಕ್ಯಾಂಪಸ್ ಮುಂದೆ ಇವತ್ತು ರಾಜಾರೋಷವಾಗಿ ಬೆಂಗಳೂರಿನಲ್ಲಿ ಗಾಂಜಾ ಅಫೀಮ್. ಇದರಿಂದ ಘಟನೆಗಳು ಇಂಥ ಕ್ರಿಮಿನಲ್ ಆಕ್ಟಿವಿಟೀಸ್ಗಳು ಆಗ್ಲಿಕ್ಕೆ ಕಾರಣನೇ ಈ ಒಂದು ಗಾಂಜಾ ಏನೋ ಒಂದು ಇದು ಇದೆ, ಅಫೀಮದ ಒಂದು ಸೇವನೆಯಿಂದ. ಅಲ್ಲಿ ನೋಡಿ ದಾವಣಗೆರೆಯಲ್ಲಿ ಅವನು ಸಿಕ್ಕಿದ್ದಲ್ಲ, ಅಲ್ಲಿನೂ ಒಂದು ಇದೇ ರೀತಿ ಒಂದು ಅಟೆಂಪ್ಟ್ ಮಾಡಿದ್ರಿಂದ ಅಲ್ಲಿ ಸಾರ್ವಜನಿಕರೇ ಹಿಡಿದು ಕೊಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಸರ್ಕಾರ ಎಲ್ಲಿವರೆಗೆ ಕಠಿಣ ಕ್ರಮ ಅನ್ನುವಂಥದ್ದು, ಬರೀ ಕಠಿಣ ಕ್ರಮ ಅನ್ನೋದು ಒಂದು ಡೈಲಾಗ್ ಆಗಿಬಿಟ್ಟಿದೆ. ಈಗ ನಾವು ನಮ್ಮ ಸರ್ಕಾರ ಕಠಿಣ ಕ್ರಮ ಕಡೆ ಹಿಂದೂ ನೋಡಿ ನಾವು ಕಠಿಣ ಕ್ರಮ ತಗುವಂಥ ಶೂರರು ಇದ್ರು, ಈಗ ಅದೇ ಶೂರರು ಇಲ್ಲೂ ಮುಂದುವರೆದಾರೆ. ಗೃಹ ಮಂತ್ರಿಗಳ ಹಣೆ ಬರನೇ ಹಿಂಗಾಗಿದೆ. ಒಂದು ಸಲಾನು ಇಂಥ ಘಟನೆಗಳಾದಾಗ ಗಂಭೀರವಾಗಿ ಆ ಪೊಲೀಸ್ ಏನು ಆ ಹೆಣ್ಮಗಳು ಏನು ಮಾತಾಡಿದಳಲ್ಲ ಅವ್ರ ಮ್ಯಾಗ ಆಕ್ಷನ್ ತಗೋರಿ. ಕೇವಲ 5 ನಿಮಿಷದಲ್ಲಿ ಘಟನೆ ಆಗೈತಂದ್ರೆ CPI, ACP, DCP ಎಲ್ಲರೂ ಇಲ್ಲಿ ಸ್ಥಳಕ್ಕೆ ಬಂದಾರೆ. ಅಂದ್ರೆ ನಿಮ್ಮ ತಪ್ಪುಗಳನ್ನ ಮುಚ್ಚಿಟ್ಕೊಳ್ಳಿಕ್ಕೆ ಇವತ್ತೇನು ಸರ್ಕಾರ ಮಾಡ್ತಾ ಇದೆ, ನಮ್ಮ ಗೃಹ ಮಂತ್ರಿಗಳೇ ನಿಮ್ಗೆ ಆಗದೇ ಇದ್ರೆ ರಾಜೀನಾಮೆ ಕೊಡಿ, ಇಲ್ಲಿಕಂದ್ರೆ ಬೇರೆ ಇಲಾಖೆ ತಗೋರಿ. ಪಾಪ ನಿಮ್ಮನ್ನ ಎಲ್ಲೋ ಬಲಿಪಶು ಮಾಡ್ಬೇಕಂತ ಹೇಳಿನೂ ಇರ್ಬೋದು ಅಂತ ನಂಗೆ ಅನಿಸ್ತು. ಯಾಕಂದ್ರೆ ಒಬ್ಬ ದಲಿತ ಒಬ್ಬ ಸಚಿವರನ್ನ ನಿಮ್ಗೆ ಮನಸ್ಸಿರ್ಲಿಲ್ಲ ಗೃಹ ಮಂತ್ರಿ ಆಗ್ಬೇಕಂತ ಹೇಳಿ, ನೀವು ಬೇಜಾರಿನಿಂದ ತಗೊಂಡಿದ್ರಿ. ಮತ್ತು ನಿಮ್ಮ ಕಡೆ ನೀಗುವುದಿಲ್ಲ ಅಂದ್ರೆ ಬಿಟ್ಟು ಬಿಡೋ, ಬಿಟ್ಟು ಬೇರೆ ಇಲಾಖೆ ತಗೋರಿ, ಇಲ್ಕಂದ್ರೆ ನಿಮ್ಮ ಕಡೆ ನೀಗದೇ ಇದ್ರೆ ರಾಜೀನಾಮೆ ಕೊಡಿ. ಇಲ್ಲಿ ಇದೇ ರೀತಿ ಘಟನೆಗಳು ಅಮಾಯಕ ಹೆಣ್ಮಕ್ಳು ಇವತ್ತು ಜನ ಹೆಣ್ಮಕ್ಳು ಹೊರಗೆ ಬರ್ಲಾರಂಥ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಆಗ್ತಾ ಇದೆ. ಹಗಲತ್ತೆ ಈ ರೀತಿ ಬೆಳಗ್ಗೆ 5 ಗಂಟೆಗೆ ಆಗ್ತದೆ ಅಂದ್ರೆ ರಾತ್ರಿ ಹೆಣ್ಮಕ್ಳಲ್ಲಿ 7 ಗಂಟೆ ನಂತರ ಹೊರಗೆ ಅಡ್ಡಾಡುವ ಸ್ಥಿತಿನೂ ಈ ರಾಜ್ಯದಲ್ಲಿ ಇವತ್ತು ಆಗ್ತಾ ಇಲ್ಲ. ಅದು ಗೃಹ ಮಂತ್ರಿಗಳು ಇದಕ್ಕೆ ಕ್ರಮ ತಗೋಬೇಕು. ಏನು ನೀವು ಎಲ್ಲಿ ಏನು ಕ್ರಮ ತಗೊಂಡ್ರಿ? ಅವನು ಸಿಕ್ಕ, ಯಾವುದೋ ಒಂದು ಪ್ರಕರಣದಲ್ಲಿ ಸಿಕ್ಕ ತಳಿ ಸಿಕ್ಕ, ನೀವಂತರೂ ಎನ್ಕೌಂಟರ್ ಮಾಡೋದಿಲ್ಲ. ಅಲ್ಲಿ ನೇಹಾ ಹಿರೇಮಠದಲ್ಲಿ ಅಲ್ಲೊಂದು ಬೇರೆ ನಿಮ್ಮದು, ಅಲ್ಲೊಂದು ನೀತಿ, ಇಲ್ಲೊಂದು ನೀತಿ. ಅವಾಗನೇ ನೀವು ಕಠಿಣ ಕ್ರಮ ತಗೊಂಡಿದ್ರೆ ಅವಾಗ ಎಂಥ ಘಟನೆಗೆ ಒಂದು ಏನಾದರೂ ಆಕ್ಷನ್ ಆಗಿದ್ರೆ ಇದು ಭಯ ಪಡ್ತಿದ್ರು.